Hi friends, good evening. Welcome welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಇವತ್ತಿನ ವ್ಲಾಗ್ನ ನಾನು ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ, ಬೆಳಗಿಂದ ಅಡುಗೆ ಮಾಡಿ ಇವತ್ತೊಂದು ಸ್ವಲ್ಪ ರಿಲೀಫ್ ಆಯಿತು. ಯಾಕಪ್ಪ ಅಂತಂದರೆ ಇವತ್ತು ತೆನೆ ಕುಯ್ದಿದ್ದು ಮುಗಿಸ್ದೆ. ಇಷ್ಟು ದಿನಕ್ಕೆ ಇವತ್ತು ತೆನೆ ಕುಯ್ದಿದ್ದಾಯಿತು. ಇನ್ನೂ ಒಂದು ನಿನ್ನೆ ಒಂದು ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ಇವಾಗ ಮಾಡಿ ಮೇಲೆ ಬಂದೆ. ಏನಂದರೆ ರಾಗಿ ಒಣಗಾಕಿದ್ದೆ. ನೋಡಿ ಇಲ್ಲಿದ್ದಾವೆ ರಾಗಿ. ಆ ರಾಗಿನ ಅಂದರೆ ರಾತ್ರಿಯೆಲ್ಲ ಇಬ್ನಿ ಬೀಳುತ್ತಲ್ಲ, ಅದಕ್ಕೆ ಇಬ್ನಿ ಬೀಳಬಾರ್ದು, ರಾಗಿ ಇಬ್ನಿ ಬಿದ್ದರೆ ಎಲ್ಲ ನೆಂದೋಗ್ಬಿಡುತ್ತೆ. ಅದಕ್ಕೋಸ್ಕರ ಆ ರಾಗಿ ಮೇಲೆ ಟಾರ್ಪಲ್ ಮುಚ್ಚಿಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಬಂದೆ. ನೋಡಿ ಇಲ್ಲಿ ನಮ್ಮ ಮನೆಯವರು ಮೆಣಸಿನ್ಕಾಯಿ ತಗೊಂಬಂದಿದ್ದಾರೆ. ಅವನು ನೋಡಿ ಇಲ್ಲಿ ಒಣಗಾಕಿದ್ದೀನಿ. ಇವಾಗ ಬಿಸಿಲು ಚೆನ್ನಾಗಿ ಹೊಡಿತಿದೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಚೆನ್ನಾಗಿ ಹೊಡಿತಿದೆ ಫ್ರೆಂಡ್ಸು ಬಿಸಿಲು. ಏನಪ್ಪ ಅಂದರೆ ನಿನ್ನೆ ಒಂದು ವಿಡಿಯೋದಲ್ಲಿ ನಮ್ಮ ಇಲ್ಲಿ ಟ್ಯಾಂಕ್ ಇಟ್ಟಿದ್ದೀನಲ್ಲ, ಟ್ಯಾಂಕ್ ಇಲ್ಲಿ ನೋಡಿ ಕಾಣಿಸ್ತಿರ್ಬೋದು ನಿಮಗೆ. ನೋಡಿ ಅಲ್ಲಿ ಟ್ಯಾಂಕ್ ಇದೆಯಲ್ಲ, ಆ ಟ್ಯಾಂಕ್ ಕೆಳಗಡೆ ಒಂದೇ ಒಂದು ಬೆಕ್ಕು ಮರಿ ಹಾಕೊಂಬಿಟ್ಟಿದೆ, ನಾಲ್ಕು ಮರಿ ಹಾಕೊಂಬಿಟ್ಟಿದೆ. ಅದನ್ನು ತೋರಿಸ್ತೀನಿ ನೋಡಿ. ನಾಲ್ಕು ಮರಿ ಎಷ್ಟು ಕ್ಯೂಟಾಗಿ ಸಖತ್ತಾಗವೆ. ನಾಲ್ಕು ಮರಿ. ಇದ್ರ ಅಮ್ಮ ಇತ್ತು ಇಂಥವರೆಗೂ. ಅದನ್ನು ಸ್ವಲ್ಪ ನಾವು ತಟ್ಬಿಟ್ಟು ನೋಡಿ ಇವಾಗ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಚೆನ್ನಾಗಿದೆ ನೋಡಿ, ಚೆನ್ನಾಗಿದೆ. ನಾಲ್ಕು ಮರಿ ಇದ್ದಾವೆ ನೋಡಿ ನೀವೇ. ಇದ್ರ ಅಮ್ಮನೇ ನಮ್ಮ ಕೋಳಿ ಮರಿ ಎಲ್ಲ ತಿಂದಿದ್ದು, ನಾವು ಅಟ್ಬೋದು ಇದನ್ನ ನೋಡಿ. ನೋಡಿ ಫ್ರೆಂಡ್ಸ್, ಒಂದೇ ಒಂದು ಮರಿ ಹಿಡ್ಕೊಂಬಂದಿದ್ದೀನಿ. ನಂಗೆ ಭಯ ಆಗ್ತದೆ ಹಿಡ್ಕೊಳಕ್ಕೆ, ಆದ್ರೂ ಹಿಡ್ಕೊಂಡಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಿದೆ, ಚೆನ್ನಾಗಿದೆ ಮರಿ. ನನಗೆ ಭಯ ಹಿಡ್ಕೊಳಕ್ಕೆ. ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ ಈ ಫ್ರೆಂಡ್ಸ್, ಇದೇ ಬೆಕ್ಕೇನೆ ಇದ್ರ ಅಮ್ಮನೇ ನಮ್ಮ ಕೋಳಿಗೂ ಕೋಳಿ ಪಿಳ್ಳೆ ಎಲ್ಲ ತಿಂದಿದ್ದು. ಕೋಳಿ ಒಂದೊಂದೇ ಪಿಳ್ಳೆ ಒಂದೊಂದೇ ಪಿಳ್ಳೆ ಎತ್ಕೊಂಡು ಹೋಗ್ಬಿಡ್ತು. ಇನ್ನೊಂದು ಕೆಂಪು ಪಿಳ್ಳೆ ಇತ್ತು, ಅದು ಎಷ್ಟು ಚೆನ್ನಾಗಿ ನಮ್ಮ ಹಿಂದೆನೇ ಓಡಾಡ್ತಿತ್ತು. ನಾವು ಪೈರು ಉಣೋವಾಗ ಕಳೆ ಕೀಳೋವಾಗೆಲ್ಲ ನಮ್ಮ ಜೊತೆನೇ ಇತ್ತು. ಮಧ್ಯಾಹ್ನದಷ್ಟೊತ್ತಿಗೆ ಅಲ್ಲಿ ಮೇಕೆ ಮೇಲೆ ಕೂತಿತ್ತು. ಮಧ್ಯಾಹ್ನ ಇನ್ನೊಂದ್ಸಲ ನೋಡಬೇಕಾದ್ರೆ ಕೋಳಿ ಮರಿನೇ ಇರಲಿಲ್ಲ. ನಾವು ಅದನ್ನು ಅಟ್ಬೋದು, ಬಟ್ ಬೇಡ, ಮರಿಗಳಿದ್ದಾವೆ ಪಾಪ. ನಾ ಅಯ್ಯೋ ಅನಿಸುತ್ತೆ ಮರಿ ನೋಡಿದ್ರೆ. ನಾ ಮಾವ ತ ಬಿಸಾಕ್ರಿ ಬಿಸಾಕ್ರಿ ಅಂತ ಬೈತಿದ್ದಾರೆ, ನನಗಿಷ್ಟ ಇಲ್ಲ. ಇನ್ನೂ ಸ್ವಲ್ಪ ದೊಡ್ಡವಾಗೋ ತನಕ ಇರಲಿ ಅಂತ ಹೇಳ್ಬಿಟ್ಟು ನಾನು ಅಲ್ಲೇ ಬಿಟ್ಟಿದ್ದೀನಿ. ಇನ್ನೊಂದು ಸ್ವಲ್ಪ ಹೊತ್ತಿರಲಿ. ಎಲ್ಲರದು ಕಾಫಿ ಕುಡಿದ್ರಾ? ಎಲ್ಲರದು ಕಾಫಿ ಆಯಿತಾ? ಇವತ್ತೊಂದು ಸ್ವಲ್ಪ ನನಗೆ ಫ್ರೀ ಸಿಕ್ತು. ಇವತ್ತೇ ಇವ ಮುಗಿಸಿದ್ದು, ಇವಾಗೇ ಆಗಿದ್ದು ತೆನೆ ಕುಯ್ದಿದ್ದು.
ಇವಾಗೆ ಸ್ವಲ್ಪ ನನಗೆ ಸ್ವಲ್ಪ ಖುಷಿ ಆಗ್ತಿದೆ, ಯಾಕಂದರೆ ತೆನೆ ಕುಯ್ದಿದ್ದಾಯಿತು ಅಂತ. ಕಡ್ಡಿ ಕುಯ್ಬೇಕಂತೆ, ನೋಡೋಣ ನಾ ಏನು ಮಾಡ್ತಾರಂತ. ನಾಳೆಯಿಂದ ಕುಯ್ಯಿರಿ ಅಂತ ಹೇಳ್ತಾರೋ ಅಥವಾ ಯಾವಾಗ ಹೇಳ್ತಾರೋ ಗೊತ್ತಿಲ್ಲ ಕಡ್ಡಿ ಕುಯ್ಯೋಕ್ಕೆ. ತೆನೆ ಮಾತ್ರ ಕುಯ್ದಿದ್ದಾಯಿತು. ಹಾಂ, ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Love you all. Bye.